ಮೂವಿ ಮಾತ್ರ ಬಾಂಬ್ ಆಗೈತೆ ಮೂವಿ.
ಮೂವಿ ಮಾತ್ರ ಕ್ಲಾಸ್ ಆಗಿದೆ.
ನೋಡ್ಬೇಕು, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕು.
ಫ್ಯಾಮಿಲಿ ಬಂದು ನೋಡ್ಬೋದು.
ಕೊರೋನಾ ಟೈಮ್ ಅದು ಇದೆಲ್ಲ ಮಿಕ್ಸ್ ಮಾಡಿ ಹೊಡೆದವ್ರು, ಚೆನ್ನಾಗಿದೆ ಒಟ್ಟೆ.
ನಮ್ಮ kannada ಇಂಡಸ್ಟ್ರಿಯಲ್ಲಿ ಕಂಟೆಂಟ್ ಇಲ್ಲ ಇಲ್ಲ ಅಂತಿದ್ದಾರೆ. ಆಕ್ಚುಲಿ ಇದು ಒಳ್ಳೆ ಮೂವಿ.
ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ.
ಲಾಸ್ಟಲ್ಲಿ ಒಂದು ಮೆಸೇಜ್ ಇದೆ, ಎಲ್ಲರೂ ನೋಡಬೇಕು.
ಬಿ ಜಿ ಎಂ ಮಾತ್ರ ನೆಕ್ಸ್ಟ್ ಲೆವೆಲ್ ಸರ್.
ಬ್ರೋ ಅಂತ ಯಾವುದು ಹೇಳಲ್ಲ ನಾವು, ಚೆನ್ನಾಗಿದೆ ಮೂವಿ.
ಚೆನ್ನಾಗಿ ಮಾಡಿದ್ರೆ ಒಳ್ಳೆ ಫಿಲಮ್, ಸೂಪರ್ ಆಗಿದೆ.
ಹೀರೋ ಮಾಡೋರೆ, ಅವ್ರ ಹೆಸರು ಅಜಯ. ಈ ಫಿಲಂ ಪಕ್ಕ ವಿಜಯ.
ಎಲ್ಲರೂ ಬುದ್ಧಿ ಕಲ್ತ್ಕೋಬೇಕು ಅನ್ನೋ ಥರ ಐತೆ, ತುಂಬ ಚೆನ್ನಾಗಿದೆ.
kannada cinema ನೋಡಿ, kannada cinema ಬೆಳೆಸಿ.
ಮೂವಿ ಮಾತ್ರ ಕ್ಲಾಸ್ ಆಗಿದೆ. ನಮ್ಮ kannada ಇಂಡಸ್ಟ್ರಿಯಲ್ಲಿ ಕಂಟೆಂಟ್ ಇಲ್ಲ ಇಲ್ಲ ಅಂತಿದ್ದಾರೆ. ಆಕ್ಚುಲಿ ಇದು ಒಳ್ಳೆ ಮೂವಿ. ಬಿ ಜಿ ಎಂ ಮಾತ್ರ ನೆಕ್ಸ್ಟ್ ಲೆವೆಲ್ ಸರ್, ಸಖತ್ತಾಗಿ ಮಾಡಿದ್ದಾರೆ. ಕಂಪ್ಲೀಟ್ ಓವರ್ ಆಲ್ ಸ್ಟೋರಿ ಸಖತ್ತಾಗಿದೆ. So over all worth movie. ಇದು ಎರಡು ಸತಿ ನೋಡ್ತಾ ಇರೋದು. All the very best.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ನೋಡ್ಬೇಕು, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕು. ಲಾಸ್ಟ್ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ. ಅಂದರೆ ಅಂದರೆ ಅರ್ಧ ಫ್ಯಾಮಿಲಿ ಒಂಥರ, ಅರ್ಧ ಒಂಥರ ಏನೋ ಸ್ಟೋರಿ ಕತೆ. ಕೊರೋನಾ ಟೈಮು ಇದೆಲ್ಲ ಮಿಕ್ಸ್ ಮಾಡಿ ಹೊಡೆದವ್ರು, ಚೆನ್ನಾಗಿದೆ ಒಟ್ಟೆ.
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿ ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಒಳ್ಳೆ ಸಸ್ಪೆನ್ಸ್ ಮೂವಿ. ಆದರೆ ದುಡ್ಡುಗೋಸ್ಕರ ಅಷ್ಟು ಜನ ಹೆಂಗೆ ಹೋರಾಟ ಮಾಡಿ ಈ ಥರ ಇದು ಮಾಡ್ತಾರೆ ಅನ್ನೋ ಒಂದು ಇದಕ್ಕೆ ಒಳ್ಳೆ ಚೆನ್ನಾಗಿ ಮಾಡಿದರೆ. ಒಳ್ಳೆ ಫಿಲಮ್, ಸೂಪರ್ ಆಗಿದೆ, ಸೂಪರ್ ಫಿಲಮ್.
ಕೊರೋನಾ ಬಂತಲ್ಲ, ಅವಾಗೆಲ್ಲ ದುಡ್ಡಿದ್ರೆ ಉಳ್ಸೋಕ್ಕಾಗಲ್ಲ ಅಂತ ಇದು ಮಾಡಿದ್ರು. ಚೆನ್ನಾಗಿದೆ. ರವಿಶಂಕರ್ ಆ್ಯಕ್ಟಿಂಗ್ ಸೂಪರ್ ಇದೆ.
ಅದರಲ್ಲಿ ಲಾಸ್ಟಲ್ಲಿ ಇಷ್ಟ ಆಗಿದ್ದು ಕೊರೋನಾ ಪೇಷಂಟ್ ಹೆಲ್ಪ್ ಮಾಡಿದ್ರಲ್ಲ, ಅದು ಸಖತ್ತಾಗಿ ಇಷ್ಟ ಆಯಿತು ನನಗೆ. ಮತ್ತು ಸಾಂಗ್ ಮಾತ್ರ ಸಖತ್ತಾಗಿದೆ. ಮತ್ತು ಒಂದು ಸ್ವಲ್ಪ ಲವ್ ಸ್ಟೋರಿ ಇತ್ತಲ್ಲ, ಅದು ಸಖತ್ತಾಗಿತ್ತು ಇವ್ರದ್ದು. ಅದು ತುಂಬ ಚೆನ್ನಾಗಿ ಬಂದಿದೆ. ಅವರು ವ್ಯವಹಾರ ಮತ್ತು ಅದು ರಿಯಲ್ ಸ್ಟೋರಿ ಥರನೂ ಅನಿಸ್ತು ನನಗೆ. ಸಖತ್ತಾಗಿತ್ತು ಮೂವಿ ಮಾತ್ರ.
ಬ್ರೋ ಚೆನ್ನಾಗಿದೆ. ಓವರಾಲು ಹೇಗೆ ಹೆಂಗೆ ಒಂದು ಮೂವಿ ರಿವೀಲ್ ಮಾಡಬಾರ್ದು ಸ್ಟೋರಿನ ನೋಡೋದು ನೋಡೋ ಗಂಟನು.
ಮನುಷ್ಯ ಯಾವತ್ತು ದುಡ್ಡು ದುಡ್ಡು ಅಂತ ಸಾಯ್ಬಾರ್ದು, ಥರ ಇದೆ.
ಸಾಯ್ಬಾರ್ದು. ಚೆನ್ನಾಗಿದೆ ಒಟ್ನಲ್ಲಿ ಮೂವಿ.
ಈ ಫಿಲಮಲ್ಲಿ ಈ ಫಿಲಮಲ್ಲಿ ನಮ್ಮ ಹೀರೋ ಮಾಡೋರೆ, ಅವ್ರ ಹೆಸರು ಅಜಯ.
entertainment ಮೂವಿ.
ಈ ಫಿಲಂ ಪಕ್ಕ ವಿಜಯ.
ಬ್ರೋ ಅಂತ ಯಾವುದು ಹೇಳಲ್ಲ ನಾವು, ಚೆನ್ನಾಗಿದೆ ಮೂವಿ. ತಲೆ ಕೆಡ್ಕೊಳ್ಳೋಂಥದ್ದೇನಿಲ್ಲ.
ಬಂದು ನೋಡೋರು ನೋಡ್ಬೋದು ಒಂದ್ಸಲಿ. ದುಡ್ಡು ದುಡ್ಡು ಅಂತ ಸಾಯೋರು ಬಂದು ನೋಡಿ.
ನೋಡ್ರಿ ಅಷ್ಟೇ.
ಅಂಬರೀಷ್ ಅಣ್ಣ ಅಂದ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್. kannada cinema ನೋಡಿ, kannada cinema ಬೆಳೆಸಿ, ಚೆನ್ನಾಗಿದೆ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ ಮೂವಿ ಮಾತ್ರ. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಸೂಪರ್.
ಬ್ರೋ ಸೂಪರ್ ಆಗಿದೆ. ಲಾಸ್ಟಲ್ಲಿ ಒಂದು ಮೆಸೇಜ್ ಇದೆ, ಎಲ್ಲರೂ ನೋಡಬೇಕು. ಎಲ್ರಿಗೂ ಹೇಳ್ತೀನಿ, ಬಂದು ವಾಚ್ ಔಟ್, not out.
ಒಳ್ಳೆ ಮೆಸೇಜ್ ಇದೆ.
ಎಲ್ಲ ನಾಟ್ ಔಟೆ. ಒಳ್ಳೆ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ ಸರ್, ನೋಡ್ ನೋಡ್ಬೇಕು, ಎಲ್ಲರೂ ಬಂದು ನೋಡ್ಬೇಕು, ಥಿಯೇಟರ್ಗೆ ಬಂದು ನೋಡ್ಬೇಕು. ಟ್ವಿಸ್ಟ್ ಸರ್ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ cinema.
ಎಲ್ಲರೂ ಥಿಯೇಟರ್ಗೆ ಬಂದು ಸೂಪರ್ ಆಗಿ ನೋಡಿ. Not out ಅಷ್ಟೇ.
ಸೂಪರ್ ಹಿಟ್.
ಮೂವಿ ಮಾತ್ರ ಬಾಂಬ್ ಆಗೈತೆ ಮೂವಿ. ಇವ್ರದ್ದು ಎರಡನೇ ಮೂವಿ ಇದು. ಸಕ್ಕದಾಗಿ ಮಾಡವ್ರೆ. ಏನಂದರೆ ಕೊರೋನಾ ಟೈಮಲ್ಲಿ ಏನೇನಾಗಿದೆ ಎಲ್ಲ ತೋರಿಸಿದ್ದಾರೆ. ಇನ್ನು ಈ ನರಸಮ್ಮ ಅಂತ ಯಾರು ಆ್ಯಕ್ಟ್ ಮಾಡಿದ್ದಾರೆ ಹೀರೋಯಿನು, ಅವರು ಸೂಪರಾಗಿ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಸಕ್ಕತ್ತಾಗೈತೆ ಮೂವಿ. ಫ್ಯಾಮಿಲಿ ಬಂದು ನೋಡ್ಬೋದು, ಬಂದು ನೋಡಿ, ಚೆನ್ನಾಗಿದೆ. ಯಾರು ಹೊಸಬ್ರು ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ಅವ್ರನ್ನೂ ಬೆಳೆಸಿ. ಯಾರೋ ಒಬ್ರು ಮಾಡಿದ್ರು ಅಂತ ಇದು ಮಾಡೋಕೆ ಹೋಗಬೇಡಿ. ಎಲ್ಲ ಹೊಸ ಪ್ರತಿಭೆಯವರು, ಬೆಳೆಸ್ಬೇಕು. ಯಾರೋ ಒಬ್ರು ಹೇಳ್ಬಿಟ್ರು ಮಾಡಿಬಿಟ್ರು ಅಂತ ಇದು ಮಾಡಬೇಡಿ. ಬಂದು ಪಿಕ್ಚರ್ ನೋಡಿ, ಅವ್ರನ್ನೂ ಬೆಳೆಸಿ. ಅವ್ರು ಯಾರು ಬೇರೆಯವರಲ್ಲ, karnataka ದವರು. kannada ಮೂವಿ ಅದು. kannada ಮೂವಿನ ಚೆನ್ನಾಗಿ ಬೆಳೆಸಿ, ಇನ್ನೂ ಪ್ಯಾನ್ ಇಂಡಿಯಾಲೆಲ್ಲ ಒಳ್ಳೆ ಮೂವಿ ಮಾಡಲಿ, ಒಳ್ಳೆ ಹೆಸರು ಮಾಡಲಿ ಅಂತ ಕೇಳ್ಕೊತೀವಣ್ಣ.
ಹಾಂ, ಚೆನ್ನಾಗಿತ್ತು. ಎಂಡಿಂಗ್ ಸೂಪರ್ ಆಗಿತ್ತು. ಸ್ಟೋರಿ ತುಂಬ ಚೆನ್ನಾಗಿ, ಮಾರಲ್ ಆಗಿತ್ತು.
ಮೇನ್ ಸ್ಟೋರಿನೇ ಮೇಯ್ನು ಸ್ವಲ್ಪ ಫಿಲಮ್ಗೆ ಒಂಥರ ಅದು ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ಎಲ್ಲ. ನೋಡಬೇಕು ಅನಿಸುತ್ತೆ. ಅಟ್ಲೀಸ್ಟ್ ಒಂದ್ಸಲ ನೋಡಿದೆ ಅಟ್ಲೀಸ್ಟ್ ಮನವರಿಕೆ ಆಗುತ್ತೆ ಎಲ್ಲರಿಗೂ ಅನಿಸುತ್ತೆ. ಅದು
ಎಲ್ಲರೂ ಬುದ್ಧಿ ಕಲ್ತ್ಕೋಬೇಕು ಅನ್ನೋ ಥರ ಐತೆ, ತುಂಬ ಚೆನ್ನಾಗಿತ್ತು.
ಆಂಬುಲೆನ್ಸ್ ಮಾಡಿರೋ ಆ ಪಾತ್ರನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ.
ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ.